ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ನುಗ್ಗೆಕಾಯಿ ಸೊಪ್ಪಿನ ಪಲ್ಯವನ್ನು ಮಾಡ್ತಾ ಇದ್ದೀನಿ ನೋಡಿ. ಹೇಗೆ ಮಾಡ್ತಾ ಇದ್ದೀನಿ ಅಂತ ನಿಮಗೆ ತೋರಿಸ್ತಾ ಇರ್ತೀನಿ, ನೀವು ನೋಡ್ತಾ ಹೋಗಿ. ಆರೋಗ್ಯಕ್ಕೆ ಒಳ್ಳೆಯ ಆಹಾರ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು ಅನ್ಕೋತೀನಿ. ನೀವು ನಿಮಗೆ ಹೇಗೆ ಅನ್ನಿಸುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಮುಂದೆ ತೋರಿಸ್ತಾ ಇರ್ತೀನಿ ನಿಮಗೆ ಇದಕ್ಕೆ ಏನೇನು ಬೇಕಾಗುತ್ತೆ ಅಂತ. ಬನ್ನಿ ನೋಡೋಣ ಅಂತ. ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಮುನ್ ನಿಮಗೆ ಮುಂದೆ ಬರುವ ವಿಡಿಯೋಗಳನ್ನು ಫಸ್ಟ್ ಬರುತ್ತೆ ನೋಡಿ ನಿಮಗೆ. ಬನ್ನಿ ಮುಂದೆ ನೋಡೋಣ ಅಂತ ಏನೇನು ತಗೊಂಡಿದ್ದೀನಿ ಅಂತ. ನುಗ್ಗೆಕಾಯಿ ಸೊಪ್ಪು ತಂದಿ ನೋಡಿ, ಒಂದೆರಡು ಕಟ್ಟಾಗೋಷ್ಟಿದೆ ನೋಡಿ. ಇದನ್ನು ಇದನ್ನು ಇದು ಎಲೆನ ಒಂದೊಂದಾಗಿ ಬಿಡಿಸ್ಕೊಂಡು ಬಿಡ್ಬೇಕು ನೋಡಿ. ಪಂಟೆಯನ್ನು ಕಡಿಬಾರ್ದು, ಒಂದೊಂದಾಗಿ ಎಲೆ ಬಿಡಿಸ್ಕೊಂಡು ಬರ್ಬೇಕಷ್ಟೇ. ಬಿಡಿಸ್ಕೊಂಡು ಬರ್ತೀನಿ ನೋಡಿ. ಹಿಂಗೆ ಒಂದೊಂದಾಗಿ ಎಲೆ ಬಿಡಿಸ್ಕೋಬೇಕು ನೋಡ್ರಿ. ಮಿನಿಮಮ್ ಒಂದು ಅರ್ಧ ಗಂಟೆ ಆದ್ರೆ ಆಗುತ್ತೆ. ನುಗ್ಗೆಕಾಯಿ ಸೊಪ್ಪು ಸೊಪ್ಪು ಆರೋಗ್ಯಕ್ಕೆ ಒಳ್ಳೆಯದು ನೋಡಿ. ಯಾರನ್ನು ಯಾರಾದರೂ ಇದನ್ನು ಮಾಡಿದರೆ ಕಮೆಂಟ್ ಮಾಡಿ ಹೇಳಿ. ನಾನು ಹೊಸದಾಗಿ ಮಾಡ್ತಾ ಇದ್ದೀನಿ ನೋಡಿ. ನಾನು ಹೇಗೆ ಮಾಡ್ತೀನಂತ ಮುಂದೆ ನೋಡ್ತಾ ಇರಿ. ಕ್ಲಿಯರಾಗಿ ಕಡ್ಕೊಂಡಿದ್ದಾಯ್ತು ನೋಡ್ರಿ. ಒಂದು ಅರ್ಧ ಗಂಟೆ ಆದರೂ ಟೈಮ್ ಹಿಡಿಯುತ್ತೆ ಇದನ್ನು ಒಂದೊಂದಾಗಿ ಎಲ್ಲಿ ಕಟ್ ಮಾಡ್ಕೋಕ. ಇದು ಒಂದೊಂದು ಹಾಗೆ ಉಳಿದಿದೆ ನೋಡ್ರಿ. ಇದು ತೊಳ್ಕೊಬೇಕು, ತೊಳ್ಕೊಂಡು ಬರೋಣ ಬರ್ರಿ.
ಎಲ್ಲದ ಜಗ್.
ನೀರು ಹಾಕೊಂಡು ತೊಳ್ಕೊಬೇಕು ನೋಡಿ. ಸ್ವಲ್ಪ ಉಪ್ಪು ಹಾಕ್ಬೇಕು ನೋಡಿ ಇದಕ್ಕೆ ತೊಳಿಕ ಕ್ಲಿಯರಾಗಿ ಬಿಡುತ್ತೆ. ತೊಳ್ಕೊಬೇಕು ನೋಡಿ ಇದಕ್ಕೆ. ಈಗ ಬ್ಯಾಸ್ಗೆ ಸ್ವಲ್ಪ ಧೂಳು ಧೂಳು ಕುಂಡಿರ್ತದ ನೋಡ್ರಿ ಅದ್ರ ಮ್ಯಾಲ. ಕ್ಲಿಯರಾಗಿ ತೊಳ್ಕೊಬೇಕು. ಒಂದು ಜಲ್ಡ್ಯಾಗ ನೀರು ಹೋಗೋ ಸಲ್ಯಾಕ ಹಿಂಗೆ ಹಾಕಿ ನೋಡಿ. ಕಪ್ ಆಗುವಷ್ಟು ಉದ್ದಿನ ಬೇಳೆ ತೊಗೊಂಡಿದ್ದೀನಿ ನೋಡಿ. ಬಿಸಿನೀರಲ್ಲಿ ತೊಳಿಬೇಕು ಅದನ್ನು. ಇದನ್ನು ಬಿಸಿನೀರೆಲ್ಲ ತೊಳಿತಾ ಇದ್ದೀನಿ ನೋಡಿ.
ನೋಡ್ರಿ, ಇದು ಕೆಮಿಕಲ್ ಹೆಂಗೆ ಬರ್ತದೆ ಮ್ಯಾಲ. ಪ್ರತಿಯೊಬ್ಬರು ಹೀಗೆ ತೊಳೀರಿ ಬಿಸಿನೀರಾಗ. ಬಿಸಿನೀರಲ್ಲಿ ತೊಳೆದು ಹಾಕ್ಬೇಕು ನೋಡಿ. ತೊಗರಿ ಬೇಳೆಯಲ್ಲಿ, ಕಡಲೆ ಬೇಳೆಯಲ್ಲಿ, ಯಾವುದೇ ಬ್ಯಾಳೆಯಲ್ಲಿ ಕೆಮಿಕಲ್ ಸ್ವಲ್ಪ ಮಿಕ್ಸ್ ಇರುತ್ತೆ ಒಳಗಡೆ. ಇದನ್ನು ಇನ್ನೊಂದು ಸಾರಿ ನೀರು ಹಾಕಿ ತೊಳ್ಕೊಬೇಕು ನೋಡಿ. ಹಾಗೆ ಕೂಡ ಕ್ಲೀನ್ ಆಗುತ್ತೆ ನೋಡಿ. ಸ್ವಲ್ಪ ಆದಷ್ಟು ಸ್ವಲ್ಪನಾದರೂ ಕಡೆಗೆ ಹೋಗುತ್ತಂತ ನಾನು ತೊಳಿತಾ ಇದ್ದೀನಿ ನೋಡಿ. ತೊಳೆಯೋದಾಯ್ತು ನೋಡಿ. ಒಂದೆರಡು ಉಕ್ಕು ಬರೋಷ್ಟಷ್ಟೇ ಇದು ಕುದಿಸ್ಕೋಬೇಕು ನೋಡಿ ಉದ್ದಿನ ಬೇಳೆನ. ಇವಾಗ ಉಕ್ಕು ಬತ್ತು ನೋಡಿ. ಒಂದೆರಡು ಉಕ್ಕು ಬರುವಷ್ಟಾದ್ರೆ ಸಾಕು. ನುಗ್ಗೆಕಾಯಿ ಸೊಪ್ಪನ್ನು ಈ ಜಲ್ಡೆ ಹಾಕೊಂಡಿನಿ ನೋಡಿ ತೊಳೆದ್ಬಿಟ್ಟು. ಇವಾಗ ಒಗ್ಗರಣೆ ಹಾಕಾರಂತ. ಇವಾಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿನಿ ನೋಡ್ರಿ. ಈಗ ಎಣ್ಣೆ ಗರಂ ಆಗಿದೆ. ಜೀರಿಗೆ, ಸಾಸಿವೆ ಹಾಕೋತಾ ಇದ್ದೀನಿ ನೋಡಿ. ಪುದೀನ, ಸ್ವಲ್ಪ ಕೊತ್ತ ಕರಿಬೇವು ಹಾಕಿ ನೋಡಿ. ಕೊತ್ತಂಬರಿ ಹಾಕೋತಾ ಇದ್ದೀನಿ. ಹಾಗೆ ಒಂದು ಇದು ಬೆಳ್ಳುಳ್ಳಿ ಹಾಕೊಂಡು ನೋಡಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಬೇಕು ನೋಡಿ. ಹಸಿಮೆಣಸಿನ್ಕಾಯಿ ಖಾರ ಹಾಕೋತಾ ಇದ್ದೀನಿ ನೋಡಿ. ಎಲ್ಲಾನು ಒಂದ್ಸಾರಿ ಮಿಕ್ಸ್ ಮಾಡೋಣ ಅಂತ ನೋಡಿ. ಸಣ್ಣ ಉರಿಯಲ್ಲಿಟ್ಟು ಫ್ರೈ ಮಾಡ್ಬೇಕು ನೋಡಿ. ಅರಿಶಿಣ ಹಾಕೊಂಡಿದ್ದೀನಿ ನೋಡ್ರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ ನೋಡಿ. ಸ್ವಲ್ಪನೇ ಸ್ವಲ್ಪ ಮಸಾಲೆ ಖಾರ ಹಾಕೋರಿ, ಯಾಕಂದ್ರೆ ಹಸಿಮೆಣಸಿನ್ಕಾಯಿ ಖಾರ ಹಾಕೊಂಡಿದ್ದಲ್ಲ, ಅದ್ರ ಸಲುವಾಗಿ. ಇದನ್ನ ಫ್ರೈ ಮಾಡ್ಬೇಕು ನೋಡಿ.
ಉಪ್ಪು, ಖಾರ, ಅರಿಶಿಣ ಎಲ್ಲನೂ ಹಾಕೊಂಡಿದ್ದೀನಿ ನೋಡಿ. ಇವಾಗ ಮಿಕ್ಸ್ ಕೂಡ ಆಯಿತು. ಇದನ್ನು ನಾನು ನುಗ್ಗೆ ಸೊಪ್ಪಿನ ಸೊಪ್ಪು ಹಾಕೋತಾ ಇದ್ದೀನಿ ನೋಡಿ. ಸೊಪ್ಪನ್ನು ಮೇಲೆ ಕೆಳಗೆ ಮಾಡಬೇಕು, ಹಾಗೆ ಕೈ ಆಡಿಸ್ಬೇಕು ನೋಡಿ. ಈ ಎಣ್ಣೆಯಲ್ಲಿ ಈ ಎಣ್ಣೆಯಲ್ಲಿ ಫ್ರೈ ಮಾಡ್ಬೇಕು ನೋಡಿ. ಕ್ಲಿಯರ್ ಆಯಿತು, ಸಾಫ್ಟ್ ಆಯ್ತು ನೋಡಿ, ಕ್ಲಿಯರ್ ಆಗಿ. ಇದಕ್ಕೆ ಬ್ಯಾ ಉದ್ದಿನ ಬೇಳೆ ನೆನೆಕಿಟ್ಟಿದ್ದೀನಲ್ಲ, ಅದು ಸಹ ಆ್ಯಡ್ ಮಾಡ್ಕೊಳ್ಳೋಣ ಇದಕ್ಕೆ. ಇದು ಸಾಫ್ಟ್ ಆಗಿ ಕ್ಲಿಯರ್ ಆಗಿ ಮೆತ್ತಗಾಯ್ತು ನೋಡ್ರಿ. ಇವಾಗ ಪೂರಾ ಕರಗ್ ನೀರಾಯ್ತು. ನಮ್ಮ ಕನ್ನಡದಾಗ ಹೇಳ್ಬೇಕಂದ್ರೆ ಕರಗ್ ನೀರಾಯ್ತು ನೋಡಿ. ಇದಕ್ಕೆ ನಾನು ಬ್ಯಾಳೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಇವಾಗ. ಇದಕ್ಕೆ ಖಾರ ಚಟ್ನಿ ಹಾಕೋತಾ ಇದ್ದೀನಿ ನೋಡಿ. ಗುರಾಳ್ ಪುಡಿ ಚಟ್ನಿ ಅಂತೀರಲ್ಲ, ಅದು ಅದ ನೋಡಿ. ಗುರೆಳ್ಳು ನಮ್ಮ ಕಡೆ ಖಾರಾಳ್ ಅಂತೀವಿ ನಾವು. ಖಾರಾಳ ಚಟ್ನಿ ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನೋಡಿ. ಇದಕ್ಕೆ ಸ್ವಲ್ಪ ಬೆಲ್ಲ, ನಿಂಬೆಹಣ್ಣು ರಸ ಸ್ವಲ್ಪನೇ ಸ್ವಲ್ಪ ಹಾಕೋಬೇಕು ನೋಡಿ, ಟೇಸ್ಟಿಯಾಗಿರುತ್ತೆ. ಜಾಸ್ತಿ ಹಾಕೋಬೇಡಿ, ಸ್ವಲ್ಪ ಹಾಕೋರಿ. ಬೆಲ್ಲ ಹಾಕೊಂಡಿದ್ದೀನಿ ನೋಡಿ, ಟೇಸ್ಟ್ ಕಾಣುತ್ತೆ ನೋಡಿ. ನಿಂಬೆ ಹಣ್ಣಿನ ರಸ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ನೀರು ಆ್ಯಡ್ ಮಾಡ್ಕೊಂಡ್ರೆ ನೀರು ಸಹ ಆ್ಯಡ್ ಮಾಡ್ಕೊರಿ, ಇಲ್ಲಾಂದ್ರೆ ನೀರು ಹಾಕಬೇಡಿ. ಕ್ಲಿಯರಾಗಿ ಆಗಿದೆ ಇವಾಗ ಪಲ್ಯ. ಯಾರ್ಯಾರಿಗೆ ಹೆಂಗೆ ಹೆಂಗೆ ಇಷ್ಟ ಅಂತ ಹಂಗೆ ಮಾಡ್ಕೊಳ್ಳಿ. ಕ್ಲಿಯರಾಗಿ ಆಯ್ತು ನೋಡಿ ಪಲ್ಯನ. ಇದನ್ನ ಒಂದು ಐದು ನಿಮಿಷ ಮುಚ್ಚಿಬಿಡೋಣ ಅಂತ ನೋಡಿ. ಆಯ್ತು ನೋಡಿ, ಐದು ನಿಮಿಷ ಇವಾಗ. ಕ್ಲಿಯರಾಗಿ ಆಗಿದೆ ನೋಡಿ.